Peenya flyover ವಾಹನ ಸವಾರರಿಗೆ ಮತ್ತೊಂದು ಶಾಕಿಂಗ್ ನ್ಯೂಸ್ ಎದುರಾಗಿದೆ. ಅಬ್ಬಾ, ಹೇಗೋ ಮೇಲ್ಸೇತುವೆ ಸರಿಯಾಯ್ತು, ಇನ್ಮುಂದೆ ಟ್ರಾಫಿಕ್ ಕಿರಿಕಿರಿಯಿಂದ ತಪ್ಪಿಸಿಕೊಳ್ಳಬಹುದು ಅನ್ಕೊಂಡವರಿಗೆ ಐಐಎಸ್ಸಿ ಶಾಕಿಂಗ್ ಸುದ್ದಿ ನೀಡಿದೆ.
Peenya ಫ್ಲೈಓವರ್ನಲ್ಲಿ ಸಂಚರಿಸೋರಿಗೆ ಮತ್ತೆ ಶಾಕ್. ಇನ್ನು ಎಂಟು ತಿಂಗಳು ವಾಹನ ಸವಾರರಿಗೆ ಟ್ರಾಫಿಕ್ ಟೆನ್ಷನ್. Peenya ಫ್ಲೈಓವರ್ನ ಸಮಸ್ಯೆ ಇಂದಿನದ್ದಲ್ಲ. ಕಳೆದ ಮೂರ್ನಾಲ್ಕು ವರ್ಷಗಳಿಂದಲೂ ಇದನ್ನ ಸರಿಪಡಿಸಲು ಅನೇಕ ಅಡೆತಡೆಗಳು ಎದುರಾಗ್ತಾನೇ ಇದೆ. ವೀಕೆಂಡ್ಗಳಿಗೆ ತುಮಕೂರು ಮಾರ್ಗವಾಗಿ ಮಂಗಳೂರು, ಹುಬ್ಬಳ್ಳಿ, ಶಿವಮೊಗ್ಗ, ಚಿತ್ರದುರ್ಗ ಸೇರಿದಂತೆ ಅನೇಕ ಕಡೆಗಳಿಗೆ ಹೋಗೋರಿಗೆ ಈ ಫ್ಲೈಓವರ್ ವರದಾನವಾಗಿದೆ. ಜುಲೈ ಇಪ್ಪತ್ತೊಂಬತ್ತರಿಂದ peenya flyover ಮೇಲೆ ಎಲ್ಲಾ ಮಾದರಿಯ ವೆಹಿಕಲ್ ಓಡಾಡಬಹುದು ಅಂತ ಐಐಎಸ್ಸಿ ಇಂದ ಗ್ರೀನ್ ಸಿಗ್ನಲ್ ಸಿಕ್ಕಿತ್ತು. ಆದ್ರೀಗ ಪ್ರತಿ ಶುಕ್ರವಾರ ಫ್ಲೈಓವರ್ ಸಂಪೂರ್ಣ ಬಂದ್ ಮಾಡಬೇಕು, ಜನರು ಸರ್ವಿಸ್ ರಸ್ತೆಯನ್ನೇ ಬಳಸಬೇಕು ಅಂತ ತಜ್ಞರು ಸೂಚನೆ ನೀಡಿದ್ದಾರೆ. ಇನ್ನು ಯಾವುದೇ ಕಾರಣಕ್ಕೂ ಫ್ಲೈಓವರ್ನಲ್ಲಿ ಮತ್ತೆ ಸಮಸ್ಯೆ ಎದುರಿಸಬಾರದು ಅನ್ನೋ ಕಾರಣಕ್ಕೆ ಸಾವಿರದ ನಾನೂರು ಕೇಬಲ್ಗಳನ್ನ ಅಳವಡಿಸಲು ಐಐಎಸ್ಸಿ ಸೂಚಿಸಿದೆ. ಈ ಕಾಮಗಾರಿ ಒಂದು ತಿಂಗಳಲ್ಲಿ ಮುಗಿಯುತ್ತೆ ಅಂತ ಊಹಿಸಲಾಗಿತ್ತು. ಆದ್ರೀಗ ಈ ಕೇಬಲ್ ಬದಲಿಸುವ ಕಾರ್ಯ ಎಂಟು ತಿಂಗಳವರೆಗೆ ಕಂಟಿನ್ಯೂ ಆಗಲಿದೆ. ಅಲ್ಲಿವರೆಗೂ ಪ್ರತಿ ಶುಕ್ರವಾರ ಫ್ಲೈಓವರ್ ಬಂದ್ ಆಗಲಿದೆ.
ಹಳೆ ಕೇಬಲ್ಸ್ ಎಲ್ಲ ಈಗ ತೆಗೆದ್ಬಿಟ್ಟು ಹೊಸ ಕೇಬಲ್ಸ್ ಹಾಕ್ತಾ ಇದ್ವಿ. ಸೊ ಈ ಥರ ನೂರ ಇಪ್ಪತ್ತು ಸ್ಪ್ಯಾನಲ್ಲಿ ಆಲ್ಮೋಸ್ಟ್ ಒಂದು ನಲ್ವತ್ತು ಐದು ಏನೋ ಆಗಿದೆ. ಇನ್ನೂ ಒಂದು ಅಂದರೆ ಒಂದು ಫಾರ್ಟಿ ಪರ್ಸೆಂಟ್ ಆಗಿದೆ, ಇನ್ನೂ ಸಿಕ್ಸ್ಟಿ ಪರ್ಸೆಂಟ್ ಕೆಲಸ ಇದೆ. ಸೊ ಇದು ಮಾಡೋಕ್ಕೆ ಇನ್ನೊಂದು ಆರು six months to eight months ಆಗ್ಬೋದು.
ಈಗಾಗಲೇ ಫ್ಲೈಓವರ್ ಇದ್ರೂ ಇಲ್ಲದಂತಾಗಿದ್ದು, ವೀಕ್ ಡೇಸ್ನಲ್ಲಿ ಹೇಗೋ ವಾಹನ ಸವಾರರು ಟ್ರಾಫಿಕ್ನ ಸಮಸ್ಯೆ ತಡೆದುಕೊಳ್ತಾರೆ. ಆದ್ರೆ ಶನಿವಾರ ಭಾನುವಾರಕ್ಕೆ bengaluru ಬಿಟ್ಟು ಹೊರಗೆ ಹೋಗಲು ಶುಕ್ರವಾರವೇ ಹೆಚ್ಚು ಜನರು ಈ ರಸ್ತೆಯಲ್ಲಿ ಬರ್ತಾರೆ. ಹೀಗಾಗಿ ಐಐಎಸ್ಸಿ ನಿರ್ಧಾರಕ್ಕೆ ಸವಾರರು ಬೇಸರ ಹೊರಹಾಕಿದ್ದಾರೆ.
ಇವಾಗ ನಾನು ಇಲ್ಲಿಂದ ನಾನು ನೆಲಮಂಗಲ ಹೋಗ್ಬೇಕು ಅಂದ್ರೆ ಮಿನಿಮಮ್ ಎರಡೂವರೆ ಅವರ್ ಬೇಕು, ಟೂ ಅಂಡ್ ಹಾಫ್ ಅವರ್ಸ್ ಮೇಲೆ ಆಗುತ್ತೆ. ಹಂಗಾಗಿ ತುಂಬಾ ಪ್ರಾಬ್ಲಮ್ ಆಗಿದೆ. ಪ್ಲಸ್ ನೈಟಲ್ಲಿ ಫುಲ್ ಜಾಮ್ ಇರುತ್ತೆ, ಈ ಕಡೆ ಆ ಕಡೆ ಎರಡು ಕಡೆ ಟ್ರಾಫಿಕ್ ಫುಲ್ ಜಾಮ್ ಆಗಿರುತ್ತೆ. ಹಂಗಾಗಿ ಟೈಮಿಂಗ್ಸ್ ಕರೆಕ್ಟಾಗಿ ಪಿಕಪ್ ನಾವು ಇದು ಮಾಡೋಕೆ ಕೀಪಪ್ ಮಾಡೋಕ್ಕಾಗಲ್ಲ. ಎಂಟು ತಿಂಗಳಾಗುತ್ತೋ ಇಲ್ಲ ಅಂದ್ರೆ ಒಂದು ವರ್ಷನ ಆಗುತ್ತೆ, ಹೇಳಲಿಕ್ಕಾಗಲ್ಲ. ಅಲ್ಲಿವರೆಗೂ we have to manage, ಬೇರೆ ದಾರಿನೇ ಇಲ್ಲ.
ಒಟ್ನಲ್ಲಿ ಕಳೆದ ನಾಲ್ಕು ವರ್ಷಗಳಿಂದಲೂ ಫ್ಲೈಓವರ್ ಸರಿಯಾಗುತ್ತೆ ಅಂತ ಕಾಯ್ತಿದ್ದ ಜನರಿಗೆ ವೀಕೆಂಡ್ ಶಾಕ್ ನೀಡಿದೆ. ದುರಸ್ತಿ ಕಾರ್ಯ ಮುಗಿಯುವವರೆಗೂ ವಾಹನ ಸವಾರರಿಗೆ ಟ್ರಾಫಿಕ್ನ ಕಿರಿಕಿರಿ ತಪ್ಪಿದ್ದಲ್ಲ. Hamsa Shyamala, news eighteen, Bengaluru.